ಹದಿಮೂರು one three one six survey number one three one six ನಾಲ್ಕು ಎಕರೆ ಇಪ್ಪತ್ತಾರು ಗುಂಟೆ, ಅದ್ರೊಳಗೆ ಹನ್ನೊಂದು ಹಿಸ್ಸಾ. ಅದು ಮೂಲವಾಗಿ ಪೊಲೀಸ್ ಫೈರಿಂಗ್ ಸಲುವಾಗಿ ಮೀಸಲಿಟ್ಟಿರ್ತಕ್ಕಂಥ ಒಂದು ಏರಿಯಾ. ಅಂದರೆ ಪೊಲೀಸರು ಟ್ರೈನಿಂಗ್ ಅದು ಮಾಡೋ ಸಂದರ್ಭದಾಗ ಅದು ಉಪಯೋಗ ಮಾಡ್ಬೇಕನ್ನೋಂಥ ವಿಚಾರದಾಗ ಅದನ್ನ ಪೊಲೀಸ್ ಫೈರಿಂಗ್ ಮಾಡುವಂಥ ಒಂದು ಜಾಗ ಅಂತ ಗುರುತಿಸಿ ಸರ್ಕಾರ ಕಾಯ್ದೆ ಇಡಿಸಿತ್ತು. ಆದರೆ ಈ ಜನಪ್ರತಿನಿಧಿಗಳು ಅದನ್ನು ಮೊದಲು ಬೆನ್ನ ಹತ್ತಿ ಸರ್ಕಾರದ ಹೆಸರಲ್ಲೇ ಮಾಡಿಕೊಂಡು ಆ ಸರ್ಕಾರದ ಹೆಸರಲ್ಲೇ ಇದ್ದದ್ದನ್ನು ರಾಜಕೀಯ ಒತ್ತಡ ತಂದು ಇವತ್ತು ಜಯಶೀಲ್ ಶೆಟ್ಟಿ ಅನ್ನೋರ ಹೆಸರಲ್ಲೇ ಮಾಡಿ ಅದರ ಮ್ಯಾಗೆ ಇವತ್ತು ದಿವಸ ಒಂದೂರ ಮೂವತ್ತು ಕೋಟಿ ರೂಪಾಯಿ ಸಾಲವನ್ನು ಹಂಚೋದ್ರ ಮುಖಾಂತರ ಈ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ಘೋರವಾಗಿರ್ತಕ್ಕಂಥ ಒಂದು ದರೋಡೆಯನ್ನು ಮಾಡುವ ಒಂದು ಕೆಲಸವನ್ನು ಈ ಎರಡು ಮೂರು ತಿಂಗಳ ಹಿಂದೆ ಅವರು ಮಾಡಲಿಕ್ಕೆ ಮಾಡಿದ್ದಾರೆ. ಜೊತೆಗೆ ಆ ಸರ್ಕಾರ ಹೆಸರಲ್ಲೇ ಇದ್ದದ್ದು ಜಮೀನು ಜಯಶೀಲ್ ಶೆಟ್ಟಿ ಹೆಸರಲ್ಲೇ ಆಗಿದ್ದು ಒಂದು ಮೂರ್ನಾಲ್ಕು ವರ್ಷದ ಹಿಂದೆ. ಮತ್ತು ಒಂದು ನೂರ ಮೂವತ್ತು ಕೋಟಿ ರೂಪಾಯಿ ಜಯಶೀಲ್ ಶೆಟ್ಟಿ ಅವ್ರಿಗೆ ಕೊಟ್ಟರೆ ಅವ್ರದ್ದು ಇನ್ಕಮು ಅಷ್ಟಿಲ್ಲ. ನಾಳೆ ಸರ್ಕಾರದ ಈ ಬ್ಯಾಂಕಿನ ದುಡ್ಡು ಹೆಂಗೆ ಬರೋದು ಹೆಂಗೆ ತಿರುಗಿ ಹೊಲ ಅದನ್ನು ನಾಲ್ಕು ಎಕರೆ ಹದಿನಾರು ಗುಂಟೆ, ಇವತ್ತು ನಾಲ್ಕು ಎಕರೆ ಇಪ್ಪತ್ತಾರು ಗುಂಟೆ, ನಾಲ್ಕು ಎಕರೆ ಹದಿನಾರು ಗುಂಟೆ ಅದನ್ನು ಮಾರಿನೂ ಸಹಿತ ನೂರ ಮೂವತ್ತು ಕೋಟಿ ಬರುವುದಿಲ್ಲ. ಅವಾಗ ಬ್ಯಾಂಕಿಗೆ ಕೊಡೋರು ಯಾರು, ಹೇಳೋರು ಯಾರು, ಕೇಳೋರು ಯಾರು? ಇಂಥ ಒಂದು ಕರಾಳ ವ್ಯವಸ್ಥೆಯನ್ನು ವ್ಯವಸ್ಥೆಯಿಂದ ಇವತ್ತು ದಿವಸ ಸಾರ್ವಜನಿಕರ ದುಡ್ಡನ್ನು ಉಳಿಸುವಂಥ ಕೆಲಸ ನಾವು ಜಿಲ್ಲೆಯ ಜನ ಮಾಡ್ತಾ ಇದ್ದೀವಿ. ಇದೇ ಜಯಶೀಲ್ ಶೆಟ್ಟಿ ಕೊಡದ ಅದನ್ನು ನೂರ ಮೂವತ್ತು ಕೋಟಿ ಹಣವನ್ನು ಇವತ್ತು ಹದಿಮೂರು ಸಾವಿರ ರೈತರಿಗೆ ಒಂದೊಂದು ಲಕ್ಷದಾಗ ಕೊಡುವಂಥ ಪ್ರಯತ್ನ ನಂದು. ಆದ್ರೆ ಅವ್ರದ್ದು ತಮ್ಮ ಯಾರ ತಮ್ಮ ಜೊತೆಗಿರ್ತಾರೆ ಅವ್ರ ಜೊತೆಗೆ ಇವತ್ತು ದಿವಸ ಆ ದುಡ್ಡನ್ನು ಪಾರ ಹಂಚ್ಕೊಂಡು ಬ್ಯಾಂಕನ್ನು ದಿವಾಳಿ ತೆಗೆದು ಆ ದುಡ್ಡನ್ನು ಲೂಟ್ ಮಾಡುವಂಥ ಕೆಲಸ ಅವ್ರದ್ದು. ವ್ಯತ್ಯಾಸ ನಮ್ಮ ನಿಮ್ಮಲ್ಲಿ ಇರುವುದು ಇಷ್ಟೇ. ಇಂಥ ಇನ್ನೂ ಬಹಳ ಕೇಸ್ಗಳು ಬರುವಂಥ ದಿನಮಾನಗಳಲ್ಲಿ ಸಾರ್ವಜನಿಕರಿಗೆ ಅವ್ರ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ದಯಮಾಡಿ ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ನೀವು ಇವತ್ತು ವಿಚಾರ ಮಾಡುವ ಕಾಲ ಬಂದಿದೆ. ವಿಚಾರ ಮಾಡಬೇಕು, ವಿಚಾರ ಮಾಡಿ ಮತ ಹಾಕಬೇಕು. ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಅಥವಾ ಎಮ್ ಎಲ್ ಎ ಮಾಡುವಂದಿರ್ಬೋದು, ಲೋಕಸಭಾ ಮಾಡುವಂದಿರ್ಬೋದು, ರಾಜ್ಯಸಭಾ ಮಾಡುವಂದಿರ್ಬೋದು. ಯಾವುದೇ ಸಂದರ್ಭದಲ್ಲಿ ಇವತ್ತು ದಿವಸ ನಿಮಗೊಂದು ಸಾವಿರ ಎರಡು ಸಾವಿರ ಕೋಟ ಕೊಟ್ಟ ಹಣ ತಗೊಳ್ಳುವಂಥ ಜನ ಒಂದು ಸಾವಿರ ಎರಡು ಸಾವಿರ ಕೊಟ್ಟು ನಿಮ್ಮ ಹಣ ತಗೊಂಡು ಈ ಸರ್ಕಾರ ಆಸ್ತಿ ಅಂದರೆ ನಮ್ಮ ಆಸ್ತಿ ಅಥವಾ ಇನ್ನೊಬ್ಬರ ಆಸ್ತಿಯನ್ನು ಇವತ್ತು ದಿವಸ ಲಪಡ ಮಾಡೋದ್ರ ಮುಖಾಂತರ ಈ ಬ್ಯಾಂಕನ್ನು ದಿವಾಳಿ ತೆಗೆಯೋದು, ಜೊತೆಗೆ ಇನ್ನೊಬ್ಬರ ಬಡವರ ಜಮೀನ ಜಮೀನುಗಳನ್ನು ಕಬಳಿಸೋದು, ಅವ್ರ ಹೆಸರಲ್ಲಿ ಉತ್ತಾರನ್ನು ಮಾಡ್ಕೊಳ್ಳೋದು. ಯಾಕಂದರೆ ಇದಕ್ಕೆ ನಾನೇನು ಹೇಳಬೇಕಾಗಿಲ್ಲ, ಇದಕ್ಕೆ ಸಾಕ್ಷಿಯಾಗಿ ಇವತ್ತು ದಿವಸ ನಮ್ಮ ಉಪಲಾಯಕ್ ಉಪ ಲೋಕಾಯುಕ್ತರಾಗಿರ್ತಕ್ಕಂಥ ಸಾರಿ ಲೋಕಾಯುಕ್ತರಾಗಿರ್ತಕ್ಕಂಥ ಬಿ ಎಸ್ ಪಾಟೀಲ್ ಮೊನ್ನೆ ಬೆಳಗಾವಿಗೆ ಬಂದಾಗ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಟೀಮ್ ಇದೆ, ಎಕ್ಸ್ ವೈ ಝಡ್ ಎಕ್ಸ್ ಅನ್ನೋ ಹೆಸರಲ್ಲಿ ಒಟ್ಟೆ ಜಮೀನಿಲ್ಲ, ಆದರೆ ವಾಯ್ ಅನ್ನೋವನ ಹೆಸರಲ್ಲಿ ಜಮೀನದ. ಆ ವಾಯ್ ಅನ್ನೋವನ ಹೆಸರಲ್ಲಿ ಜಮೀನನ್ನು ವ್ಯವಸ್ಥಿತವಾಗಿ ಕಾಗದ ಪತ್ರ ಮಾಡಿ ಎಕ್ಸ್ ಅನ್ನೋ ಖರೀದಿ ಮಾಡ್ತಾನೆ. ಆಮೇಲೆ ತಾವು ಜಡ್ ತಾವು ಅಲ್ಲಿ ಏನು ಅಧಿಕಾರಿ ಇದಾನ, ಆ ಅಧಿಕಾರಿ ಸಹಿತ ಇವತ್ತು ಅದನ್ನು ನೋಂದು ಮಾಡಿ ಅವ್ರ ಹೆಸರಲ್ಲಿ ಮಾಡುವಂಥ ಕೆಲಸನೂ ಸಹಿತ ಮಾಡ್ತಾನೆ. ಇಂಥವು ಬಹಳ, ಅದರ ವಿಶೇಷವಾಗಿ ಮೂಡಲಗಿ ತಾಲೂಕು ಮತ್ತು ಗೋಕಾಕ್ ತಾಲೂಕಿನಲ್ಲಿ ಸಿಕ್ಕಾಪಟ್ಟೆ ಕೇಸ್ಗಳು ಇವದಾವ. ಜೊತೆಗೆ ಯಮಕನಮರಡಿ ಕ್ಷೇತ್ರದಲ್ಲೂ ಸಹಿತ ಸಿಕ್ಕಾಪಟ್ಟೆ ಈ ಭೂ ಕಬಳಿಕೆ, ಮನೆ ಕಬಳಿಕೆ, ಊರು ಕಬಳಿಕೆ ಎಲ್ಲ ಮಾಡೋ ಕೆಲಸಗಳನ್ನು ಮಾಡಿದರೆ ಯಾವುದಕ್ಕೂ ಹೆಸ್ಕೊಳ್ಳಂಗಿಲ್ಲ. ಇವತ್ತು ದಿವಸ ಸ್ಪಷ್ಟವಾಗಿ ತಮ್ಮೆಲ್ಲರ ಮುಂದೆ ಇರ್ತಕ್ಕಂಥ ಸಂದರ್ಭದಲ್ಲಿ ತಾವು ಅವರ ಅಲ್ಪ ಸುಖಕ್ಕಾಗಿ ಐದುನೂರು ರೂಪಾಯಿ, ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ, ಒಂದು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ, ಐವತ್ತು ಲಕ್ಷ. For example Hukkeri P K P S ಸೊಸೈಟಿಯ ಪ್ರತಿಯೊಬ್ಬ ಸದಸ್ಯರಿಗೆ ಒಂದು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಆಫರ್ ಕೊಡಕತ್ತಾರೆ. ಒಂದು ಕೋಟಿ ರೂಪಾಯಿ. ಆದ್ರಿಷ್ಟ ನನ್ನ ತಾಲೂಕಿನ ಮತದಾರ ದೇವರು ಇವತ್ತು ದಿವಸ ಬಹಳ ತಿಳುವಳಿಕೆಯವರದಾರೆ. ಇವತ್ತು ಆ ಒಂದು ಕೋಟಿ ತಗೊಂಡ್ರೆ ಮುಂದೊಂದು ದಿವಸ ಅವ್ರು ಹತ್ತು ಕೋಟಿದ ಆಸ್ತಿ ಬರ್ಸ್ಕೋತಾರ ಅನ್ನುವಂಥ ಒಂದು ಇವರಲ್ಲಿ ವ್ಯವಸ್ಥೆ ಐತಿ. ಇಂಥ ಕ್ರೂರ ಬ ಮನುಷ್ಯನವರು ಅನ್ನೋದು ನಮ್ಮ ತಾಲೂಕಿನ ಜನರಿಗೆ ಗೊತ್ತಿದ್ದಂಥ ಸಂದರ್ಭ.